Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಟೀ ಕುಡ್ಕೊಂಡು ಕೂತಿದ್ವಿ ಸೋಮವಾರ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಇವಾಗ ಮಳೆ ಬಂದಿರೋದ್ರಿಂದ ಗಿಡಗಳು ಒಂಥರ ಫ್ರೆಶ್, ಕಳೆನೇ ಬೇರೆ ಆಗುತ್ತೆ. ಮಳೆ ನೀರು ಬಿದ್ದ ತಕ್ಷಣ ಗಿಡಗಳು ತುಂಬಾ ಹೆಲ್ದಿಯಾಗಿ ಇರುತ್ತೆ. ನಮಗೆ ಹಾಗೆ ಕಾಫಿ ಕುಡ್ಕೊತ ನಾನು ಮತ್ತು ನನ್ನ ಹಸ್ಬೆಂಡ್ ಹೇಳ್ತಾ ಇದ್ವಿ, ಯಾವುದೋ ಇದು ಊಟಿಯಲ್ಲಿ ರೋಸ್ ಗಾರ್ಡನ್ ಇದೆಯಲ್ವಾ, ಆ ರೋಸ್ ಗಾರ್ಡನಲ್ಲಿ ಕೂತಿದ್ದೀವಿ ಅಂತ ಅನಿಸುತ್ತಲ್ವ. ಇನ್ನು ಫ್ಲೋರಿಗೆಲ್ಲ ಗ್ರೀನ್ ಮ್ಯಾಟ್ ಏನಾದರೂ ಹಾಕ್ಸ್ಬಿಡ್ತು ಅಂತಂದರೆ ನಿಜವಾಗ್ಲೂ ಇದು ರೋಸ್ ಗಾರ್ಡನ್ ಅಂತ ಅಂದ್ಕೊಬೋದು, ಅಷ್ಟು ಹೂವು ಬಿಡುತ್ತೆ ಅಲ್ವಾ ಅಂತೇಳಿ. ಅಲ್ಲಿನೂ ಅಷ್ಟೇ ಅಲ್ವಾ, ರೋಸ್ ಗಾರ್ಡನಲ್ಲಿ ಸಿಕ್ಕಾಬಟ್ಟೆ ವೆರೈಟಿ ವೆರೈಟಿ ಹೂಗಳು ಬಿಡುತ್ತೆ ಊಟಿನಲ್ಲಿ. ಅದನ್ನೇ ನೆನೆಸ್ಕೊತ ಕೂತಿದ್ವಿ ನಾನು ನಮ್ಮ ಯಜಮಾನ್ರು, ಆವಾಗ ರೋಸ್ ಗಾರ್ಡನ್ಗೆ ಹೋಗಿದ್ವಲ್ಲ ಅಂತ ಅಂದ್ಬಿಟ್ಟು. ಹಾಗೆ ನಾನು ಆ ಕ್ಲಿಪ್ಪಿಂಗ್ಸ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸಾಕಷ್ಟು ಹೂವಿನ ಗಿಡಗಳು ನಾವು ಹಾಕೊಬೋದು, ಬಟ್ ಟೆರೆಸ್ ವೆಯ್ಟ್ ಆಗುತ್ತೆ, ಜೊತೆಗೆ ಸೇಫ್ ಅಲ್ಲ ಅಂತೇಳಿ ಇಂಜಿನಿಯರ್ ಹೇಳ್ತಾರೆ. ಅಂದರೆ ನಾವೇನು ನೀರೆಲ್ಲ ಬಿಡ್ತಾ ಇರ್ತೀವಲ್ವ, ಅದು ಕಾಲಕ್ರಮೇಣ ಏನೋ ಸೋರುತ್ತಂತೆ ಮನೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ವಿ. ಸೊ ಇವಾಗ ನಾವು ಊಟಿಗೆ ರೋಸ್ ಗಾರ್ಡನ್ಗೆ ಹೋಗಿದ್ವಲ್ಲ, ಆ ಕ್ಲಿಪ್ಪಿಂಗ್ಸು ಹಳೇದು ನಾನು ಅವಾಗ ತೆಗ್ಸ್ಕೊಂಡಿರೋಂಥ ಫೋಟೋಸು ಶೇರ್ ಮಾಡ್ಕೊತಾ ಇದ್ದೀನಿ. ರೋಸ್ ಗಾರ್ಡನ್ದು ತುಂಬಾ ಇಷ್ಟ ಆಯಿತು ನನಗಂತೂ. ಊಟಿ ಓವರಾಲ್ ಎಲ್ಲ ಪ್ಲೇಸು ತುಂಬಾ ಇಷ್ಟ ಆಯಿತು. ಅದರಲ್ಲೂ ನನಗೆ ಊಟಿಗಿಂತ ವಯನಾಡ್ ತುಂಬಾ ಇಷ್ಟ ಆಯಿತು. ಸೊ ಊಟಿಯಲ್ಲಿ ನಾವಿದ್ದಿದ್ದಂಥ ವೆನಿಕಾ ವೆಸ್ಟ್ ಡೌನ್ಸ್ ಹೋಟೆಲು ಮತ್ತು ರೋಸ್ ಗಾರ್ಡನ್ ತುಂಬಾ ಇಷ್ಟ ಆಯಿತು.
ಹಾಗೆ ಊಟಿಯಲ್ಲಿ ಇದು ಗಾರ್ಡನ್, ಅದು ಏನು ಪ್ಲ್ಯಾಂಟ್ಸ್ ಎಲ್ಲ ಸಿಗುತ್ತಲ್ವ, ಮತ್ತು ಬೋಟಿಂಗ್ ತುಂಬಾ ಇಷ್ಟ ಆಯಿತು ಊಟಿನಲ್ಲಿ. ಸೊ ಏನಂತಂದರೆ ಜೂನಲ್ಲೇ ನಾವು ಜೂನ್ ಮೇ ಅಂದರೆ ಮೇ ಲಾಸ್ಟು ಜೂನ್ ಫಸ್ಟಲ್ಲೇನೋ ಇದ್ವಿ ಅಲ್ಲಿ. ಆವಾಗಲೇ ಅಷ್ಟೊಂದು ಚಳಿ ಇತ್ತು, ಮತ್ತು ಫಾಗೆಲ್ಲ ಇರ್ತಾಯಿತ್ತು. ನಿಜವಾಗ್ಲೂ ಅಲ್ಲಿ ಜನ ಹೆಂಗೆ ಬದುಕ್ತಾರೆ ಅಂತಲೇ ಅರ್ಥ ಆಗಲ್ಲ. ನಾವು ಡೇ ಡೇ ಎಲ್ಲ ಆಚೆ ಇರ್ತಿದ್ವಿ, ನೈಟು ಹೋಟೆಲ್ಗೆ ಬಂದಿರ್ತಾಯಿದ್ವಿ. ಅದು ಹನಿಮೂನ್ ಸ್ಪಾಟ್ ಆಗಿರೋದ್ರಿಂದ ರೂಮುಗಳಲ್ಲಿ ಬೆಚ್ಚಗಿರ್ತಾಯಿತ್ತು. ಇನ್ನು ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಚಳಿ. ಜೂನ್ ಟೈಮಲ್ಲೇ ಅಷ್ಟೊಂದು ಚಳಿ ಇರುತ್ತಲ್ವ, ಇನ್ನು ಡಿಸೆಂಬರ್ ಚಳಿಗಾಲದಲ್ಲಿ ಇನ್ನು ಹೆಂಗಿರುತ್ತೆ. ನಾವು ಇಲ್ಲಿ ಡಿಸೆಂಬರ್ ಚಳಿಗಾಲದಲ್ಲೇ ತಡೆಯೋಕ್ಕಾಗಲ್ಲ, ಅದರಲ್ಲೂ ಜೂನ್ ತಿಂಗಳಲ್ಲೇ ಅಷ್ಟೊಂದು ಕೋಲ್ಡ್ ಇರುತ್ತಲ್ವ ಊಟಿಯಲ್ಲಿ. ನಿಜವಾಗ್ಲೂ ಜನ ಅಲ್ಲಿ ಹೇಗೆ ಹೊಂದ್ಕೊಂಡಿದ್ದಾರೆ, ಈ ಪ್ರಕೃತಿಗೆ ಮನುಷ್ಯರು ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾರಲ್ವ ಅಂತ ಅನಿಸುತ್ತೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ನಾವು ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ಅದರಲ್ಲೂ ಡೇ ಎಲ್ಲ ನಾವು ಆ ಗಾರ್ಡನ್ ಈ ಗಾರ್ಡನ್ ಬೋಟಿಂಗ್ ಅಂತೆಲ್ಲ ಊಟಿಗೆ ಹೋಗ್ತಾಯಿದ್ವಿ. ಆಮೇಲೆ ಬಂದು ರೂಮ್ ಸೇರ್ಕೊಂಡಾಗ ಫುಲ್ ಡೇ ಎಲ್ಲ ಓಡಾಡಿರ್ತೀವಲ್ಲ, ಕೋಲ್ಡೆಲ್ಲ ಮೈಗೆ ಸೇರಿಕೊಂಡು ಒಂಥರ ಚಳಿ ಜ್ವರ ಅಂತ ಅನ್ನೋ ಥರ ಆಗ್ತಾಯಿತ್ತು. ಎಷ್ಟೇ ಸ್ವೆಟರ್ಸು ಕ್ಯಾಪು ಎಲ್ಲ ಹಾಕ್ಕೊಂಡ್ರು ತುಂಬಾ ಬಾಡಿ ಪೇಯ್ನು ಈ ಥರ ಎಲ್ಲ ಇರ್ತಾಯಿತ್ತು. ಬಂದು ಬಿಸಿನೀರು ಕುಡಿಯೋದು, ಟ್ಯಾಬ್ಲೆಟ್ ತೊಗೊಳ್ಳೋದು ಈ ಥರ ಮಾಡ್ತಾಯಿದ್ವಿ ಊಟಿನಲ್ಲಿ. ಸೊ ಸುಮಾರು ಜನ ನನಗೂ ಕೂಡ ಕಮೆಂಟ್ ಮಾಡಿದ್ದೀರಾ, ಪದ್ಮ ನಿಮ್ಮ ಗಾರ್ಡನ್ನ ನೋಡ್ತಾ ಇದ್ದರೆ ಊಟಿಯಲ್ಲಿ ರೋಸ್ ಗಾರ್ಡನ್ ನೋಡ್ದಂಗೆ ಆಗುತ್ತೆ ಅಂತೇಳಿ ಹೇಳ್ತಾಯಿದ್ರಿ. ಹೌದು, ಇನ್ನೊಂದು ಕೆಳಗಡೆ ಒಂದು ರೋಸ್ ಗಿಡ ಇದೆ, ಅದನ್ನು ತೊಗೊಂಡೋಗಿ ಮೇಲಿಟ್ಬಿಟ್ಟು ಆಮೇಲೆ ಇನ್ನೊಂದು ರೆಡ್ ಕಲರು ಬಟನ್ ರೋಸ್ ಬರುತ್ತಲ್ವ, ಅದನ್ನು ತೊಗೊಂಬಂದು ಹಾಕ್ಬಿಟ್ರೆ ನಿಜವಾಗ್ಲೂ ಇದು ರೋಸ್ ಗಾರ್ಡನ್ನೇ ಆಗೋಗ್ಬಿಡುತ್ತೆ. ಯಾಕೆಂದರೆ ಸಾಕಷ್ಟು ಹೂವಿನ ಗಿಡಗಳೇ ಇದೆ ಅಲ್ಲ, ತರಕಾರಿ ಅಂತೂ ಬೆಳೆಯೋದೇ ಇಲ್ಲ. ನನಗೆ ಅಮ್ಮ ರೀಸೆಂಟಾಗಿ ನಮ್ಮ ಓನರ್ ಅಮ್ಮ ಹೇಳ್ತಾಯಿದ್ರು, ಅಷ್ಟೊಂದು ಹೂವು ಎಲ್ಲ ಬೆಳ್ಕೊತಾ ಇದೆ, ಅದ್ರ ಜೊತೆಗೆ ತರಕಾರಿನೂ ಬೆಳ್ಕೊಂಬಿಡು ಪದ್ಮ, ಒಂದು 2-3 ತರಕಾರಿ ಅಂತ ಹೇಳ್ತಾಯಿದ್ರು. ಸೊ ನಾನು ಲಾಸ್ಟ್ ಟೈಮು ಸೊಪ್ಪುಗಳು ಇದೆಲ್ಲ ಹಾಕೋಣ ಅಂತೇಳಿ ಪಾಟ್ ಬುಕ್ ಮಾಡಿದ್ದೆ ಮೀಶೋದಲ್ಲಿ ಅಂತ ಹೇಳಿದ್ನಲ್ವ. ಸೊ ಆ ಪಾಟ್ಗಳೆಲ್ಲ ಪುಟ್ ಪುಟಾಣಿದು ಬಂದಿತ್ತು, ಹಾಗಾಗಿ ನಾನು ರಿಟರ್ನ್ ಕಳಿಸ್ಬಿಟ್ಟೆ. ಸೊ ಇಲ್ಲೇ ಎಲ್ಲಾದರೂ ಇವಾಗ ಇವ್ರು ಒಂದೊಂದು ಸಲ ಹೇಳ್ತಾ ಇರ್ತಾರೆ, ಲಾಲ್ಬಾಗ್ ಹೋಗಿ ಇನ್ನೊಂದಷ್ಟು ಗಿಡಗಳನ್ನ ತೊಗೊಂಬರೋಣ ಅಂತೇಳಿ ಹೇಳ್ತಾ ಇರ್ತಾರೆ. ಬಟ್ ಮೊನ್ನೆ ಇಂಜಿನಿಯರು ನಮಗೆ ಸಜೆಸ್ಟ್ ಮಾಡಿದ್ದು, ಟೆರೆಸ್ ಮೇಲೆ ಆದಷ್ಟು ಏನು ಇದು ಫ್ಲೋರ್ಗೆ ಫಸ್ಟು ಪೇಂಟ್ ಮಾಡಿಸ್ಬಿಡಿ, ಇಲ್ಲಾಂದರೆ ಈ ಟೆರೆಸ್ ಗಾರ್ಡನ್ ಮಾಡಿಕೊಂಡ್ರೆ ಕೆಳಗಡೆ ಕಾಲಕ್ರಮೇಣವಾಗಿ ಅದೇನು ನೀರು ಸೋರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಪೇಂಟ್ ಮಾಡಿಸ್ಬಿಡಿ ಗಾರ್ಡನ್ ಮಾಡಿದರೆ ಅಂತೇಳಿ ಹೇಳ್ತಾಯಿದ್ರು. ಮತ್ತು ನಾನು ಹೇಳಿದೆ, ಪೇಂಟೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಇದು ಟೈಲ್ಸ್ ಹಾಕ್ಸ್ಬಿಡಿ, ಸಾಕಷ್ಟು ಟೈಲ್ಸ್ ನಮ್ಮದೆಲ್ಲ ಮೇಲ್ಗಡೆ ಇದೆಯಲ್ವ ಹಾಕ್ಸ್ಬಿಡಿ ಅಂತ ಹೇಳಿದೆ. ಟೈಲ್ಸ್ ಕೂಡ ಸೇಫ್ ಅಲ್ಲ, ಅದು ಮಧ್ಯ ಮಧ್ಯದಲ್ಲಿ ಹೋಲಾಗಿತ್ತು ಅಂತಂದರೆ ಕೆಳಗಡೆಯಿಂದ ನೀರೆಲ್ಲ ಏನೋ ಒದ್ದೆ ಒದ್ದೆ ಥರ ಅದು ಕೂಡ ಸೇಫ್ ಅಲ್ಲ, ಪೇಂಟೇ ಬೆಸ್ಟು, ಒಳ್ಳೆಯದು ಅಂತೇಳಿ ಇವ್ರು ಹೇಳ್ತಾಯಿದ್ರು. ಸೊ ನನಗೆ ಅದೇ ಪೇಂಟ್ ಇಷ್ಟ ಆಗಲ್ಲ, ಟೈಲ್ಸ್ ಹಾಕ್ಸಿ ಅಂತ ಹೇಳ್ತಾ ಇದ್ದೀನಿ. ನೋಡಬೇಕು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನು ಸೋಮವಾರ ದಿನ ನಾನು ಹಸಿರು ಮೆಣಸಿನ್ಕಾಯಿ ಅದರಲ್ಲಿ ಹಣ್ಣಾಗಿತ್ತು ಅದು ಮತ್ತು ಒಂದಷ್ಟು ಹಸಿರು ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಂಬಂದ್ಬಿಟ್ಟು ಚಿತ್ರಾನ್ನ ಮಾಡಿದೆ. ಆ ಹಸಿರು ಮೆಣಸಿನ್ಕಾಯಿ ಗಿಡನ ಅದರಲ್ಲಿ ಮೆಣಸಿನ್ಕಾಯಿ ಕಿತ್ಕೊಂಬಂದು ಸಾರೇನಾದ್ರು ಮಾಡಿದ್ರೆ ನಮ್ಮ ಯಜಮಾನ್ರು ಬೇಡ ಬೇಡ ತುಂಬ ಸ್ಪೈಸಿ ಆಗುತ್ತೆ, ಅದು ಏನಾದರೂ ರೈಸ್ ಬಾತ್ ಮಾಡಿದಾಗ ಹಾಕು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಮೊದಲೆಲ್ಲ ಸ್ಪೈಸಿ ತುಂಬ ತಿಂತಾಯಿದ್ರು, ಇತ್ತೀಚೆಗೆ ಖಾರ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಬರೀ ರೈಸ್ ಬಾತ್ಗಷ್ಟೇ ಕಿತ್ಕೊಂಬರ್ತೀನಿ. ವಾರಕ್ಕೆ ಒಂದೆರಡು ಸಲ ರೈಸ್ ಬಾತ್ ಮಾಡಿದಾಗ ಚಿತ್ರಾನ್ನ ಈ ಥರ ಏನಾದ್ರು ರೈಸ್ ಬಾತ್ ಮಾಡಿದಾಗ ಹೋಗಿ ಕಿತ್ಕೊಂಬರ್ತೀನಿ. ಅದರಲ್ಲೂ ಚಿತ್ರಾನ್ನ ಅಂತೂ ಸ್ಪೈಸಿಯಾಗಿ ಖಾರ ಖಾರವಾಗಿತ್ತಂದರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಹೋಗಿ ಕಿತ್ಕೊಂಬಂದೆ. ಇನ್ನು ಸೋಮವಾರದ ದಿನ ನಾನು ಮನೆ ಒರೆಸ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಆಮೇಲೆ ಸ್ವಲ್ಪ ಏರ್ ಕೇರ್ ಎಲ್ಲ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಏರ್ ಕೇರ್ ಎಲ್ಲ ಮಾಡಿಕೊಂಡು ಈವ್ನಿಂಗ್ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡೆ. ಆಮೇಲೆ ಯಾರೋ ಫೋನ್ ಮಾಡಿದ್ರು ಪೂಜೆ ಮಾಡೋ ಟೈಮ್ಗೆ, ನಮ್ಮ ಅಮ್ಮನೋ ಯಾರೋ. ಸರಿ ಬಿಡು ಮಂಗಳವಾರ ಬೆಳಗ್ಗೆ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಸೋಮವಾರ ದಿನ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮಂಗಳವಾರ ದಿನ ನಾನು 5 ಗಂಟೆಗೆ ಎದ್ದಿದ್ದೀನಿ. ಈಗ ಆ್ಯಕ್ಚುಲಿ 4 o'clockಗೆ ಅಲಾರ್ಮ್ ಇಟ್ಕೊಂಡಿದ್ದೆ, ಆದರೆ ಯಜಮಾನ್ರು ಸ್ವಲ್ಪ ಲೇಟಾಗೆ ಹೋಗೋಣ ಅಂತೇಳಿದ್ರು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಈ ವರ್ಷ ಬೆಂಗಳೂರಿನಲ್ಲಿ ನಾವು ಅಕ್ಷಯ ತೃತೀಯ ಹಬ್ಬ ಆಚರಿಸಲಿಲ್ಲ, ಊರಿಗೆ ಹೋಗಿದ್ವಿ. ಯಾಕೆ ಅಂತಂದರೆ ಅಮ್ಮ ಅವರು ಮನೆ ಕಟ್ಟಿಸ್ತಾ ಇರೋದ್ರಿಂದ BhoomiPooja ಇತ್ತು. ಹಾಗಾಗಿ ಈ ವರ್ಷ ಅಕ್ಷಯ ತೃತೀಯಗೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ನನಗೆ ಅಕ್ಷಯ ತೃತೀಯ ಹಬ್ಬದ ದಿನ ಹೋಗೋಕ್ಕೆ ಇಷ್ಟನೇ ಇರಲಿಲ್ಲ. ನಮ್ಮ ಅಮ್ಮನಿಗೆ ಹೇಳ್ದೆ, ಅಮ್ಮ ಹೆಣ್ಮಕ್ಳ ಹತ್ರ ಮೊಮ್ಮಕ್ಳ ಹತ್ರ ಯಾರ ಹತ್ರ ಆದರೂ ಮಾಡಿಸ್ಕೊಳ್ಳಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ದೆ. ನಮ್ಮಮ್ಮ ಬೈದರು. 4 ಜನದ ಕೇಳಿದ್ರಂತೆ, ಇಬ್ಬರು ಹೆಣ್ಮಕ್ಳು ಮೊಮ್ಮಕ್ಳದು ಮತ್ತು ನಂದು ಮತ್ತು ನಮ್ಮಮ್ಮಂದು, ಯಾರು BhoomiPooja ಮಾಡಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಕೇಳಿದ್ರಂತೆ. ಇಬ್ಬರು ಹೆಣ್ಮಕ್ಳು ಮೊಮ್ಮಕ್ಳದು ಚೆನ್ನಾಗಿ ಬರಲಿಲ್ಲ ಅಂತೆ. ನಂದು ಮತ್ತು ನಮ್ಮಮ್ಮಂದು ಚೆನ್ನಾಗಿ ಬಂತಂತೆ. ಅದರಲ್ಲೂ ನಮ್ಮಮ್ಮಂದ್ಕಿಂತ ನಂದು ಗುಣಗಳು ತುಂಬ ಚೆನ್ನಾಗಿದೆ, ಇವ್ರ ಕೈಯಲ್ಲಿ ಮಾಡಿಸಿ, ಇವ್ರದ್ದು ಖರ್ಚು ಕಮ್ಮಿ ಆದಾಯ ಜಾಸ್ತಿ ಇದೆ, ಹಾಗಾಗಿ ನಿಮ್ಮ ಮಗಳ ಕೈಯಲ್ಲಿ BhoomiPooja ಮಾಡಿಸಿ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಂತೆ. ನಮ್ಮಮ್ಮಂದು ಅವ್ರದ್ದು ಖರ್ಚು ಜಾಸ್ತಿ ಆದಾಯ ಕಡಿಮೆ ಇದೆ, ಹಾಗಾಗಿ ನಿಮ್ದು ಬೇಡ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನೀನು ಬರಲೇಬೇಕು, ಇಲ್ಲಾಂದರೆ ಹಂಗೆ ಹಿಂಗೆ ಅಂತೇಳಿ ಬೈದರು. ಸರಿ ಅಂತೇಳಿ ಇವಾಗ ಮಂಗಳವಾರ ದಿನ ಒಂದು 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಟಿಫನ್ ಆನ್ the way ಎಲ್ಲರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಊರ ಕಡೆ ಹೊರಡ್ತಾ ಇದ್ದೀವಿ.
ಇವಾಗ ನೈಸ್ ರೋಡಲ್ಲಿ ಹೊರಡ್ತಾ ಇದ್ದೀವಿ. ಹೊರಟುಬಿಟ್ಟು ಒಂದು ನೆಲಮಂಗ್ಲ ಆದಮೇಲೆ ಒಂದು ಹೋಟೆಲಲ್ಲಿ, ಅದು ಯಾವುದೋ ರತ್ನಮ್ಮ ಅಂತ ಅಂದ್ಬಿಟ್ಟು ಅಲ್ಲಿ ಹೋಟೆಲಲ್ಲಿ ಟಿಫನ್ನ ತಿಂದ್ಕೊಂಡ್ವಿ. ಅಲ್ಲಿ ಟಿಫನ್ ತಿಂದು ಆಚೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ಕಾಲ್ ಮಾಡಿದ್ರು. ಆಯಾ ಅಕ್ಕವ್ರಿಗೆ ಪ್ಲ್ಯಾನ್ ತೋರಿಸಿದ್ರಂತೆ. ಸೊ ಅವರು ಪ್ಲ್ಯಾನ್ ತಪ್ಪಿದೆ ಅಮ್ಮ ಅಂತ ಹೇಳಿದ್ರಂತೆ. ಅದಕ್ಕೆ ಕಾಲ್ ಮಾಡಿದ್ರು, ಪ್ಲ್ಯಾನ್ ತಪ್ಪಾಗಿದೆ ಅಂತ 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 ಹೇಳಿದ್ರು. ಯಾವ ಥರ ತಪ್ಪು ಅಂತೇಳಿ ಕೇಳಿದಾಗ ಅವರು ಈಸ್ಟ್ ಫೇಸಿಂಗ್ಗೆ 40 ಏನೋ ಬಂದಿದೆ ಅಂತೆ, ಉತ್ತರ ಮತ್ತು ದಕ್ಷಿಣ ಕಡೆ 30 ಬಂದಿರೋದಂತೆ ಸೈಟ್ ಮೆಸರ್ಮೆಂಟು. ಹಾಗಾಗಿ ಇಂಜಿನಿಯರು ನಮಗೆ 30, ಈಸ್ಟ್ ಫೇಸಿಂಗ್ಗೆ 30 ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಟ್ಬಿಟ್ಟಿದ್ರು. ಹಾಗಾಗಿ ಅಯ್ಯೋ ಎಂಥ ಕೆಲಸ ಆಗೋಗ್ಬಿಡ್ತು ಅಂದರೆ ಅವರು ಕೂಡ ಅದೇನು ಏನು ಕಳಿಸ್ಕೊಟ್ಟಿದ್ವಲ್ಲ ಡಾಕ್ಯುಮೆಂಟ್ಸು, ಅದನ್ನ ನೋಡಿಲ್ಲ ಅವರು ಕೂಡ, ಸುಮ್ಮನೆ ಹಾಕ್ಕೊಟ್ಬಿಟ್ಟಿದ್ದಾರೆ. ಸರಿ ನೋಡಿ, ಇದೇ ಪ್ಲ್ಯಾನು ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿತ್ತು ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗಿತ್ತು ಈ ಪ್ಲ್ಯಾನಂತೂ. ಈಸ್ಟ್ ಫೇಸಿಂಗು 40 ಬಂದಿರೋದ್ರಿಂದ ಫುಲ್ ರಾಂಗ್ ಆಗೋಗ್ಬಿಡ್ತು, ಮತ್ತೆ ಬೇರೆ ಪ್ಲ್ಯಾನ್ ಹಾಕ್ಸ್ಬೇಕು. ಸೊ ಈ ಇಂಜಿನಿಯರ್ ಬಂದುಬಿಟ್ಟು ಲಾಸ್ಟ್ ಟೈಮ್ ನಾನು ಮಹೇಶಣ್ಣ ಅವ್ರದ್ದು 5 ಕ್ರೋರ್ಸು ಚಿತ್ರದುರ್ಗದಲ್ಲಿ ಮನೆ ಕಟ್ಟಿದಾರಲ್ವ, ಸೊ ಅದೇ ಇಂಜಿನಿಯರು ಅವರು ಇಲ್ಲೇ JP ನಗರದಲ್ಲಿರ್ತಾರೆ. ಅಲ್ಲಿ ಕೂಡ ಎಲ್ಲ ಏನು ಕನ್ಸ್ಟ್ರಕ್ಷನ್ಗಳು ಸುಮಾರಷ್ಟು ಅವರಿಗೆ ಪ್ರಾಜೆಕ್ಟ್ ಸಿಕ್ಕಿರೋದ್ರಿಂದ ಸೊ ನಾವು ಕೂಡ ಅವ್ರಿಗೆ ಕೊಟ್ಟಿದ್ವಿ. ಸರಿ ಹಿಂಗಾಗಿದೆ ಸರ್ ಅಂತ ಹೇಳಿದ್ವಿ. ಸೊ ಅವರು ಸರ್ ಇವತ್ತು ಆಗೋದಿಲ್ಲ, ನಾನು ಹೊರ್ಗಡೆ ಇದ್ದೀನಿ ಹಿರಿಯೂರಲ್ಲಿ, ಹಾಗಾಗಿ ಒಂದು ಈವ್ನಿಂಗ್ ಹಂಗೆ ಬಂದುಬಿಡಿ, ನಾನು ಪ್ಲ್ಯಾನ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರು ಯಜಮಾನ್ರು ನಮಗೆ ಊಟ ತಂದು ಕೊಟ್ಬಿಟ್ಟು ಅವರು ಚಿತ್ರದುರ್ಗಕ್ಕೆ ಹೋದರು. ನಾವು ನಮ್ಮ ಮನೆಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು ನಮ್ಮ ಮನೆ ವ್ಯವಸ್ಥೆ ಹೇಗಿದೆ ಅಂತ ಅಂದ್ಬಿಟ್ಟು. ಇದು ಅಮ್ಮ ಮನೆ ಕಟ್ತಾ ಇರೋದು ನಮ್ಮೂರಲ್ಲೇ. ಸೊ ನಮ್ಮ ಅಪ್ಪನೂರು ಬಿಟ್ಬಿಟ್ಟು ಇವಾಗ ನಮ್ಮಮ್ಮ ನಮ್ಮ ಯಜಮಾನ್ರು ಅಂದರೆ ಅಮ್ಮನೂರಲ್ಲೇ ಸೈಟ್ ತೊಗೊಂಡಿದ್ರು, ಅಲ್ಲೇ ಕಟ್ತಾ ಇದ್ದಾರೆ ಇವಾಗ. ಸೊ ಆಮೇಲೆ ಸೈಟ್ ಹತ್ರಿಂದ ಬಂದು, ಅಂದರೆ ಆ ಸೈಟ್ ಬಂದು ನಮ್ಮ ಹೊಲ್ದ ಹತ್ರನೇ ಇರೋದು. ಸೊ ಅಲ್ಲಿಂದ ಮನೆ ಹತ್ರ ಬಂದ್ವಿ. ಸೊ ನಮ್ಮ ಮನೆ ವ್ಯವಸ್ಥೆ ನೋಡ್ಬೋದು ಹೆಂಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ನಮ್ಮ ಪಕ್ಕದ ಮನೆ ಅಕ್ಕನೇ ಕ್ಲೀನ್ ಮಾಡ್ತಾಯಿದ್ದಿದ್ದು. ಅವ್ರು ಸುಮಾರು ಒಂದು 15 ದಿನ ತಿಂಗಳಿಂದ ಇಲ್ಲ ಅನಿಸುತ್ತೆ. ಅವ್ರು ನಮ್ಗೆ ಫೋನೂ ಮಾಡಿಲ್ಲ, ಹಿಂಗೆ ಇರಲ್ಲ ನಾವು ಯಾರಿಗಾರು ಇಟ್ಕೊಳ್ಳಿ ಅಂತಲೂ ಹೇಳಿಲ್ಲ, ಅವರು ಮಾಡ್ತಾಯಿಲ್ಲ. ತುಂಬಾ ಬೇಜಾರಾಗೋಗ್ಬಿಡ್ತು. ಫಸ್ಟು ಮನೆ ಬಾಗಿಲು ತೆಗೆದ್ಬಿಟ್ಟು ನೋಡಿ ಭಯ ಆಗೋಗ್ಬಿಡ್ತು, 4 ತಿಂಗಳಿಂದ ಕ್ಲೀನೇ ಮಾಡಿಲ್ಲ. ಆಮೇಲೆ ಮನೆ ಹೊರ್ಗಡೆ ಎಲ್ಲ ಫಸ್ಟ್ ಕಸ ಗುಡಿಸ್ಬಿಟ್ಟು ಫಸ್ಟ್ ತೊಳೆದು, ಅದಾದಮೇಲೆ ಊಟ ಮಾಡಿ, ಆಮೇಲೆ ಒಳಗಡೆ ಜಾಡೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ, ಆಮೇಲೆ ಬುಧವಾರ ದಿನ ನಾವು BhoomiPooja ಮಾಡೋಕ್ಕಂತೇಳಿ ನಮ್ಮ ಅಮ್ಮನ ಸೈಟ್ ಹತ್ರ ಹೋದ್ವಿ. ಇವ್ರು ಯಾರನ್ನೂ ತೋರಿಸಿದ್ರಲ್ವ, ಇವ್ರು ಯಾರು ಅಂತ ಕೇಳ್ಬೋದು ನೀವು. ಇವರು ನಮ್ಮ ಸಬ್ಸ್ಕ್ರೈಬರ್ ಫಸ್ಟು. ಆಮೇಲೆ ನಾನು ನೋಡಿದ್ಮೇಲೆ ಇವರು ನಮಗೆ ದೂರದ ರಿಲೇಟಿವ್ ಇವರು. ಇಲ್ಲೇ ನಮ್ಮಮ್ಮ ಮನೆ ಕಟ್ತಾ ಇರೋದು. ಸೊ ಇದ್ರ ಬಗ್ಗೆ ನಾನು ಮುಂದೆ ಕ್ಲಿಪ್ಪಿಂಗಲ್ಲಿ ಹೇಳ್ತೀನಿ.
ಗಂಡ ದೈವ ಅಂದುಕೊಂಡೆ. ಕಂಡೋರಾಡೋ ನುಡಿ ಕೇಳಿ ಸಂತೆ ಇಲ್ಲದೆ ಹೂವಂತೆ ಎದ್ದು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಇವಾಗ ಅವ್ರು ಯಾರು ಅಂತೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವರು ನನಗೆ ಫಸ್ಟು ಸಬ್ಸ್ಕ್ರೈಬರು, ಆಮೇಲೆ ನಾನು ನೋಡಿದ್ಮೇಲೆ ನಮಗೆ ರಿಲೇಟಿವು. ಹೇಗೆ ಅಂತಂದರೆ ಫಸ್ಟ್ ಇವ್ರ ಹೆಸ್ರು ಹೇಳ್ಬಿಡ್ತೀನಿ. ಇವ್ರ ಹೆಸ್ರು ಬಂದು ವೀಣಾ ಅಂತ ಅಂದ್ಬಿಟ್ಟು. ಇವರು ಗೌರ್ಮೆಂಟ್ ಜಾಬ್ ಮಾಡ್ತಾಯಿದ್ರಂತೆ ನಮ್ಮೂರಲ್ಲೇ, GNM ಅಲ್ಲಿ ಕೆಲಸ ಮಾಡ್ತಾಯಿದ್ರಂತೆ, ಅಂದರೆ ಆಂಬ್ಯುಲೆನ್ಸಲ್ಲಿ ಕೆಲಸ ಮಾಡ್ತಾಯಿದ್ರಂತೆ. ಇವಾಗ ಅವ್ರ ಯಜಮಾನ್ರು ಬಿಡಿಸಿದ್ದಾರೆ. ಸೊ ಅವ್ರ ಯಜಮಾನ್ರು ಕೂಡ ನಾನು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ ನನಗೆ ಗೊತ್ತು ಅಣ್ಣ. ಯಾಕೆಂದರೆ ನಾವು ಒಂದೇ ಕ್ಯಾಸ್ಟು, ಯಾದವಸ್ಸು. ಸೊ ಅಲ್ಲಿ ಸ್ಕೂಲ್ ಹತ್ರ ಅಲ್ಲಿ ಇಲ್ಲಿ ನೋಡ್ತಾಯಿದ್ದೆ, ಸ್ಮೈಲ್ ಮಾಡ್ತಾಯಿದ್ದೆ, ರೇರಾಗಿ ಮಾತಾಡಿಸ್ತಾಯಿದ್ದೆ. ಅಣ್ಣನೂ ಹಾಗೇ ರೇರಾಗಿ ಮಾತಾಡ್ತಾಯಿದ್ರು. ಕಾಲೇಜಲ್ಲೂ ಅಷ್ಟೇ ರೇರಾಗಿ ಮೀಟ್ ಆದಾಗೆ, ಅಂದರೆ ನೋಡಿದಾಗೆಲ್ಲ ಸ್ಮೈಲ್ ಮಾಡೋದು, ರೇರಾಗಿ ಮಾತಾಡೋದು, ಈ ಥರ ಇರ್ತಾಯಿತ್ತು. ಸುಮಾರು ವರ್ಷಗಳು ಆದಮೇಲೆ ನಮ್ಮಮ್ಮನ ಪಕ್ಕದ ಸೈಟೇ ಅವರೇ ತೊಗೊಂಡಿದ್ದಾರೆ. ಸೊ ನಾವು ಮಂಗಳವಾರ ದಿನ ಹೋದ್ವಾ, ಹೋಗಿದ ತಕ್ಷಣ ನನ್ನನ್ನು ನೋಡಿಬಿಟ್ಟು ನಮ್ಮಮ್ಮ ಹಂಗೆ ಹೇಳ್ತಾ ಇದ್ರಂತೆ, ಪದ್ಮನ ನಾನು ನೋಡಿದ್ದೀನಿ ಹಾಗೆ ಹೀಗೆ ಏನೇನೋ ಮಾತಾಡ್ಕೊಂಡಿದ್ದಾರೆ. ಬಟ್ ನಾನು ಬಂದ ತಕ್ಷಣ ಅವ್ರು ನೋಡಿ ಖುಷಿ ಆದರು. ಆಮೇಲೆ ಹೋಗಮ್ಮ ಮನೆ ನೋಡು, ಹೋಗು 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 ಅಂತೇಳಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಅವ್ರ ವೈಫ್ ನನಗೆ ಗೊತ್ತಿಲ್ಲಲ್ಲ. ಫಸ್ಟು ಒಂದು ಸಲ ಒಳಗಡೆ ಹೋದೆ, ಹಾಲಲ್ಲಿ ಯಾರೂ ಕಾಣಿಸ್ಲಿಲ್ಲ, ಎಲ್ಲ ಬೆಡ್ರೂಮಲ್ಲಿದ್ದರು ಮಕ್ಕಳು ಮತ್ತು ವೀಣಾ. ಆಮೇಲೆ ಅಕ್ಕ ಅಕ್ಕ ಅಂತ ಅಂದ್ಕೊಂಡು ಒಳಗಡೆ ಹೋದೆ. ಹೋಗು ಹೋಗು ಅಂತ ಅಣ್ಣ ಹೇಳ್ತಾನೆ ಇದ್ದಾರೆ. ಸರಿ ಅಂಥೇಳಿ ಅಕ್ಕ ಅಕ್ಕ ಅಂತ ಹೋದೆ. ಆ ವೀಣಾ ಮಕ್ಳನ್ನ ಕರ್ಕೊಂಡು ಬೆಡ್ರೂಮಲ್ಲಿ ಮಲ್ಕೊಂಡಿದ್ರು. ನನ್ನನ್ನು ನೋಡಿದ ತಕ್ಷಣ ಪದ್ಮಕ್ಕ ಅಂತ ಅಂದ್ಬಿಟ್ಟು ಎದ್ದು ಬಂದುಬಿಟ್ರು. ನನಗೆ ಅವ್ರ ಪರಿಚಯ ಇಲ್ಲ, ನಾನು ಅವ್ರಿಗೆ ಪರಿಚಯ ಇದ್ದೀನಿ. ಯಾಕೆಂದರೆ ನನ್ನ ಬ್ಲಾಗ್ಸ್ ನೋಡ್ತಾ ಇದ್ರಲ್ಲ, ಪ್ರತಿ ಸಲ ಊರಿಗೆ ಹೋದಾಗೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ಇದ್ದೀರಾ ಹೋದ್ರಾ, ಇದ್ದೀರಾ ಹೋದ್ರಾ ಅಂತ ಅಂದ್ಬಿಟ್ಟು. ಸೊ ವೀಣಾ ಬಂದ ತಕ್ಷಣ ಪದ್ಮಕ್ಕ ಅಂತೇಳ್ಬಿಟ್ಟು ಅವರಿಗೆ ನಾನು ಕ್ಲೋಸು, ನನಗೆ ಅವರು ಹೊಸಬ್ರು. ಸರಿ ಹಿಂಗೆ ಮಾತಾಡ್ಕೊಂಡ್ವಿ. ನೀವೇನಾ ವೀಣಾ, ನಿಜವಾಗ್ಲೂ ಖುಷಿ ಆಯಿತು ಅಂತ ಅಂದ್ಕೊಂಡ್ವಿ. ವೀಣನ ಕಡೆನೂ ನಮಗೆ ಸಂಬಂಧ, ಮತ್ತು ಅವ್ರ ಯಜಮಾನ್ರು ಕರಿಯಣ್ಣನೂ ಕೂಡ ನಮಗೆ ಸಂಬಂಧ. ಅಜ್ಜಿ ಕಡೆ ಅಂದರೆ ಅವ್ರ ಅಜ್ಜಿ, ನಮ್ಮ ಅಜ್ಜಿ ಕಡೆ ತಮ್ಮನಿಗೂ ಮತ್ತು ಅವ್ರ ತಂಗಿಗೂ ಕರಿಯಣ್ಣ ವೀಣನ ಹಸ್ಬೆಂಡ್ ಅವರು ಅಕ್ಕನ್ನ ನಮ್ಮ ಅಜ್ಜಿ ತಂಗಿ ಮಗನಿಗೆ ಕೊಟ್ಟಿದ್ದಾರೆ. ಈ ಕಡೆ ನಮ್ಮ ತಾತ, ಸಾರಿ, ಅಜ್ಜಿ ತಮ್ಮ ಇದ್ದಾರಲ್ವ, ಅವರು ತಮ್ಮನ ಮಗಳನ್ನ ಕೊಟ್ಟಿದ್ದಾರಲ್ವ, ಅವ್ರ ಯಜಮಾನ್ರು ಮತ್ತು ವೀಣಾ ಅವರು ತಂದೆ ಅಣ್ಣ ತಮ್ಮಂದಿರಂತೆ. ಸೊ ತುಂಬಾ ರಿಲೇಟಿವು. ಮತ್ತು ನಮ್ಮಮ್ಮ ಪಕ್ಕದಲ್ಲೇ ಮನೆ ಕಟ್ತಾ ಇದ್ದಾರಲ್ವ, ಸೊ ಸಖತ್ ಖುಷಿ ವೀಣಾಗಂತೂ. ಹೋಗಿದ ತಕ್ಷಣ ಟೀ ಮಾಡಿಕೊಟ್ರು, ನೀರು ಕುಡಿಯೋದಕ್ಕೆ ನೀರು ಕೊಟ್ಟರು.
ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಊಟ ಮಾಡಿ ಅಂದರು, ಇಲ್ಲ ಬೇಡ ಅಂತೇಳಿ ಮನೆಗೆ ಬಂದ್ವಿ ನಾವು. ಆಮೇಲೆ ಅಕ್ಕ ನೀವೇ ನಮಗೆ ಇನ್ಸ್ಪಿರೇಷನ್ ಅಂತ ಅಂದ್ಬಿಟ್ಟು ಮನೆ ಮುಂದೆ ಎಲ್ಲ ಗಿಡಗಳು, ಹೂವಿನ ಗಿಡಗಳು, ತರಕಾರಿ ಎಲ್ಲ ಹಾಕ್ಕೊಂಡಿದ್ರು. ಅಂದರೆ ಮನೆ ಮುಂದೆಗಡೆ ಈ ರೋಡು ಎಲ್ಲ ಬರುತ್ತಲ್ವ, ಅದು ಆ್ಯಕ್ಚುಲಿ ಲೇಔಟ್ ಅದು. ಸೊ ಆ ರೋಡಲ್ಲೇ ಎಲ್ಲ ಬದನೆಕಾಯಿ ಗಿಡಗಳು, ಅದು ಇದು ತರಕಾರಿಗಳು ಎಲ್ಲ ಹಾಕ್ಕೊಂಡು, ಹೂವಿನ ಗಿಡಗಳು, ರೋಸಾ ಎಲ್ಲನೂ ಹಾಕ್ಕೊಂಡಿದ್ದಾರೆ ನನ್ನ ವೀಡಿಯೋಸ್ನೆಲ್ಲ ನೋಡಿಬಿಟ್ಟು. ಸೊ ತುಂಬ ಖುಷಿಯಾಯಿತು ನನಗೂ ಕೂಡ. ರಿಲೇಟಿವು ಮತ್ತು ನನ್ನ ಸಬ್ಸ್ಕ್ರೈಬರು ವೀಣಾ. ಸೊ ಅಕ್ಕ ಬದನೆಕಾಯಿ ಬಿಟ್ಟಿದೆ, ಕಿತ್ಕೊಡ್ತೀನಿ ಬನ್ನಿ ಅಂತಂದರು. ಇಲ್ಲ ವೀಣಾ, ನಾಳೆ ಪೂಜೆ ಮಾಡಿಬಿಟ್ಟು ಹೊರಡ್ತೀವಲ್ವ, BhoomiPooja ಮುಗಿಸ್ಬಿಟ್ಟು ಆಮೇಲೆ ಕಿತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ವೀಣಾ ಮಂಗಳವಾರದ ದಿನವೇ ಕಿತ್ತು ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದರು. ಸರಿ ಅಂಥೇಳಿ ನಾವು ಇನ್ನು BhoomiPooja ಎಲ್ಲ ಮುಗಿಸ್ಕೊಂಡು ಬುಧವಾರದ ದಿನವೇ ಮಧ್ಯಾಹ್ನ ಒಂದು 2 ಗಂಟೆಗೆ ಮಧ್ಯಾಹ್ನ ಊಟ ಮಾಡಿಕೊಂಡು ಎಲ್ಲ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ನಮ್ಮಮ್ಮನ ಪಾವಗಡದವರೆಗೂ ಬಿಟ್ಟೋಗ್ತೀವಿ ಬನ್ನಿ ಅಮ್ಮ ಅಂತಂದೆ. ನಮ್ಮೂರ ಹತ್ರ ಲಿಂಗದಳ್ಳಿ ಅಂತ ಬರುತ್ತೆ, ಅಲ್ಲಿವರೆಗೂ ಬಿಡಿ ಸಾಕು, ನಾನು ಬಸ್ಗೆ ಹೋಗ್ತೀನಿ, ಮತ್ತೆ ಪಾವಗಡದಿಂದ YN Hosakote, ಅಲ್ಲಿಂದ ಮತ್ತೆ ಊರಿಗೆ ಹೋಗ್ಬೇಕಲ್ಲ ಬೇಡ ಅಂಥೇಳಿ ನಮ್ಮಮ್ಮ ಇದು ಲಿಂಗದಳ್ಳಿಗೆ ಡ್ರಾಪ್ ಹಾಕ್ಸ್ಕೊಂಡ್ರು. ನಾವಿನ್ನು ಬೆಂಗಳೂರಿಗೆ ಬಂದ್ವಿ. ಆ್ಯಕ್ಚುಲಿ May 1 holiday ಇತ್ತು, ಅಲ್ಲೇ ಉಳ್ಕೊಬೋದಾಯಿತು. ಬಟ್ ಸಿಕ್ಕಾಬಟ್ಟೆ ಬಿಸಿಲು, ಸೆಕೆ, ಅದರಲ್ಲೂ ನಮ್ಮನೆ ಹತ್ರ ಅಂತೂ ಆ ಶೀಟ್ ಹಾಕ್ಸಿರೋದಕ್ಕೆ ಸಿಕ್ಕಾಪಟ್ಟೆ ಸೆಕೆ ಸೆಕೆ ಆಗ್ತಾಯಿತ್ತು. ಹಾಗಾಗಿ ನಾವು ಬಂದುಬಿಟ್ವಿ. ಮತ್ತು ಇಲ್ಲಿ ಗಿಡಗಳಿಗೆ ನೀರು ಅದೆಲ್ಲ ನನ್ನ ಮಗ ಸರಿಯಾಗಿ ಹಾಕಲ್ಲ ಅಂತ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಮತ್ತು ನಾನು ಗುರುವಾರ ಪೂಜೆ ಮಾಡಬೇಕಲ್ವ, ಆ್ಯಕ್ಚುಲಿ ಫೋಟೋ ನಮ್ಮನೇಲಿ ಊರಲ್ಲೇ ಇದೆ, ಆದರೆ ಅಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಲ್ಲ, ಏನಿಲ್ಲ. ನಮ್ಮ ಲಾಸ್ಟ್ ಅಜ್ಜಿ ತೀರ್ಕೊಂಡ್ರಲ್ವ, ಆವಾಗಿಂದ ನಾವು ಮನೆ ತೊಳಸಿಲ್ಲ, ಏನಿಲ್ಲ, ಸೂತ್ಕದ ಮನೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಗೆ ಬಂದುಬಿಟ್ಟು ಇವಾಗ ರಾಯರ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಗುರುವಾರದ ದಿನ ಎಲ್ಲ ಮನೆಯೆಲ್ಲ ಒರೆಸ್, ಅಂದರೆ ನಮ್ಮ ಊರಿಗೆ ಹೋಗಿ ಬಂದು ಸಿಕ್ಕಾಪಟ್ಟೆ ಡಿಹೈಡ್ರೇಷನ್ ಆಗಿಬಿಟ್ಟು ಒಂಥರ ಹೋಗ್ಬಿಟ್ಟಿತ್ತು. ಯಾಕೆಂದರೆ ಕಾರಲ್ಲಿ ಬೇರೆ AC, ಮತ್ತು ಆ ಕೋಲ್ಡ್ ನೀರು, ಆ ಸೆಕೆ, 39 ಡಿಗ್ರಿ ಏನೋ ಇತ್ತು ಊರಲ್ಲಿ ವೆದರು, ಸಿಕ್ಕಾಪಟ್ಟೆ ಬಿಸಿಲು, ಬಳ್ಳಾರಿ ಬೇರೆ ನಿಯರ್ ಅಲ್ವಾ, ಹಾಗಾಗಿ ಒಂಥರ ಹೋಗ್ಬಿಟ್ಟಿತ್ತು ನಮಗೆ ಗುರುವಾರ ದಿನ. ಅದಕ್ಕೆ ಸ್ವಲ್ಪ ಒಂದು 6 ಗಂಟೆ ಹಂಗೆ ಎದ್ಬಿಟ್ಟು ನಾನು ಎಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು, ಗಂಜಲ ಬೇರೆ ತೊಗೊಂಬಂದಿದ್ದೆ ಊರಲ್ಲಿ, ಅಲ್ಲಿ ಭೂಮಿ ಪೂಜೆಗೆ ತಂದಿದ್ದರು ನಮ್ಮಮ್ಮ, ಇಸ್ಕೊಂಬಂದೆ. ಒಂಥರ ಗಂಜಲ ಸ್ಮೆಲ್ ಕುಡಿಯೋಕೆ ಇಷ್ಟನೇ ಆಗ್ತಾ ಇರಲಿಲ್ಲ ನನಗೆ. ಆದರೆ ಆ ಗಂಜಲ ಸ್ಮೆಲ್ ಕೂಡ ತುಂಬ ಇಷ್ಟ ಆಯಿತು. ಅದು ಏನೋ ಗೊತ್ತಿಲ್ಲ, ನಿಜವಾಗ್ಲೂ ರಾಯರ ಪವಾಡ, ಅದು ಎಂಥ ಪವಾಡನೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ನಾನು ನಾನ್ ವೆಜ್ ತಿನ್ನಬೇಕಂತ ಅನಿಸಲ್ಲ, ಮತ್ತು ನಾನ್ ವೆಜ್ ಅಡುಗೆ ಮಾಡಿದ್ರೂ ನನ್ನ ಮೂಗಿಗೆ ಸ್ಮೆಲ್ ಅನ್ನೋದು ಬರಲ್ಲ, ಆರಾಮ ಕೂಡ ನಾನು ತಗೊಳ್ಳಲ್ಲ.
ಮತ್ತು ಗಂಜಲ ಹಾಕಿ ಮನೆ ಒರೆಸ್ತಾ ಇದ್ದೀನಿ, ನನಗೆ ಆ ಸ್ಮೆಲ್ಲು ಕೂಡ ಅನ್ನಿಸ್ತಾ ಇಲ್ಲ. ಮತ್ತು ಅದ್ರ ಫ್ಲೇವರ್ ನನಗೆ ತುಂಬಾ ಇಷ್ಟ ಆಗ್ತಾಯಿದೆ. ಈ ಥರ ಮಾಡ್ತಾಯಿದ್ದಾರೆ ರಾಯರು. ಸೊ ಇವಾಗ ಹೂವೆಲ್ಲ ಕಿತ್ಕೊಂಬಂದ್ಬಿಟ್ಟು ರಾಯರಿಗೆ ನಾನು ಬುಧವಾರದ ದಿನ ಬೆಂಗಳೂರಿನಲ್ಲೇ ಇದ್ದರೆ ಬುಧವಾರದ ದಿನವೇ ಎಲ್ಲ ಹೂವೆಲ್ಲ ಕಟ್ಕೊಂಡು ತುಳಸಿ ಎಲ್ಲ ಕಟ್ಕೊಂಡು ಪೂಜೆಗೆ ನಮ್ಮ ಟೆರೆಸ್ ಮೇಲೆ ಸಿಗುವಂಥದ್ದು ಹೂಗಳು ತುಳಸಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಆದರೆ ಬುಧವಾರದ ದಿನ ಊರಿಗೆ ಹೋಗಿದ್ರಿಂದ ನಾನು ಏನು ಈವ್ನಿಂಗ್ ಹಂಗೆ ಬಂದ್ವಿ ಒಂದು 7 ಗಂಟೆಗೆ ಬುಧವಾರ. ಸೊ ಏನಾದರೂ ತೊಗೊಂಡ್ರ ಪದ್ಮ ಅಂತ ಕೇಳ್ಬೋದು ಅಕ್ಷಯ ತೃತೀಯಗೆ. ಏನಂದರೂ ಏನೂ ತೊಗೊಂಡಿಲ್ಲ ನಾನು. ಯಾಕೆ ಅಂದರೆ ನಮ್ಮದು ಗೋಲ್ಡು ಮೆಚ್ಯೂರ್ ಆಗುತ್ತೆ ನೆಕ್ಸ್ಟ್ ಈ ಮಂತ್ ಒಂದು ಕಟ್ಬಿಟ್ರೆ ನೆಕ್ಸ್ಟ್ ಮಂತು ನಾವು ಗೋಲ್ಡ್ ತೊಗೋಬೇಕು. ಹಾಗಾಗಿ ಆವಾಗೇ ತೊಗೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ನಾನು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಪ್ಲ್ಯಾನ್ ಇತ್ತು ತೊಗೋಬೇಕು ಬೆಳ್ಳಿ ಇದು ಏನೋ ಐಟಮ್ಮ. ಸೊ ಯಜಮಾನ್ರು ಬೇಡ, ಮಕ್ಕಳದ್ದು ಎಜುಕೇಷನ್ಗೆ ಎಷ್ಟೊಂದು ದುಡ್ಡು ಬೇಕಲ್ವ, ಮತ್ತು ಗೋಲ್ಡ್ ಬೇರೆ ಮೆಚೂರ್ ಆದರೆ ಮತ್ತೆ ಏನಾದರೂ ಗೋಲ್ಡ್ಗೆ ತೊಗೋಬೇಕಲ್ವ, ನೆಕ್ಸ್ಟ್ ಮಂತ್ ತೊಗೊಂಡ್ರೆ ಆಯಿತು ಬಿಡು ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನಾದೆ. ಸರಿ, ನಾ ಅವತ್ತೆಲ್ಲ ಫುಲ್ ಡಲ್ ಅಂದರೆ ಡಲ್ಲು ನಾನು. ಅದು AC ಬೇರೆ ಅಲ್ವಾ, ಹಾಗಾಗಿ ಒಂಥರ ಡಲ್ಲಾಗಿದ್ದೆ. ಆದರೂ ನಿಧಾನಕ್ಕೆ ರಾಯರ ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ರೆಸ್ಟ್ ಮಾಡಿ
ಸಂಜೆ RR ನಗರಕ್ಕೆ ನಾನು ಬಂದೆ, ರಾಯರ ಮಠಕ್ಕೆ. ಒಂದು 7 ಗಂಟೆ 7:30ಗೆ ಮಳೆ ಶುರುವಾಗುತ್ತೆ. 1 ಅವರ್ ವೇಟ್ ಮಾಡಿದೆ. ಮತ್ತು ಮುಂದೆ ಎಲ್ಲ ಮನೆ ಅಡುಗೆ ಬೇರೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೊರಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟು ಮಳೆಯಲ್ಲೇ ನಿಧಾನಕ್ಕೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಏನೂ ಆಗಬಾರ್ದು ಅಂದರೆ ಸ್ಕಿಪ್ ಆಗಬಾರ್ದು ಗಾಡಿ ಅಂತ ಅಂದ್ಬಿಟ್ಟು ಅವ್ರನ್ನ ಸ್ಮರಣೆ ಮಾಡಿಕೊಂಡು ಮನೆಗೆ ಬಂದೆ. ಫುಲ್ಲು ನೆನ್ಕೊಂಡು ಬಂದುಬಿಟ್ಟೆ, ಹೆವಿ ರೈನು. ಆಮೇಲೆ ಆ ಸುಸ್ತು ಈ ಸುಸ್ತು ಎಲ್ಲ ಸೇರಿಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಒಂದು ಟ್ಯಾಬ್ಲೆಟ್ ತೊಗೊಬಿಟ್ಟೆ, ಡೋಲೋ ಕೋಲ್ಡು ತೊಗೊಬಿಟ್ಟು ಒಂದು 10 ಗಂಟೆಗೆ ಊಟ ಮಾಡಿ ಪಾತ್ರೆ ತೊಳಿಲೇ ಇಲ್ಲ, ಹೋಗಿ ಮಲ್ಕೊಂಬಿಟ್ಟೆ. ಸೊ ಈ ರೀತಿ ಆಯಿತು ಈ ವರ್ಷ ಅಕ್ಷಯ ತೃತೀಯ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.